ಕೊರಟಗೆರೆ ತಾಲೂಕು ಕಸಬಾ ಹೋಬಳಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಿಎಸ್ಎಸ್ನ ನೂತನ ಅಧ್ಯಕ್ಷ ವಿನಯ್ ಕುಮಾರ್ ಮಾತನಾಡಿ, ಈ ಹಿಂದೆ ಇದ್ದ ಅಧ್ಯಕ್ಷರು ರಾಜೀನಾಮೆ ನೀಡಿದ ನಂತರ VSSNನ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಎಲ್ಲ ಸದಸ್ಯರ ಒಮ್ಮತದಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ಧನ್ಯವಾದಗಳು. ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಸಹಕಾರ ಸಚಿವರಾದಂತಹ ರಾಜಣ್ಣನವರ ಮಾರ್ಗದರ್ಶನದಲ್ಲಿ ರೈತರಿಗೆ ಅನುಕೂಲವಾಗುವಂತಹ ಕೆಲಸಗಳನ್ನು ಮಾಡುತ್ತೇನೆ ಎಂದು ತಿಳಿಸಿದರು.
ಕೊರಟಗೆರೆ ಕಸ್ಬಾ ಪ್ಲಸ್ ಟೌನ್ ಸೇರಿ ಇವತ್ತು ಅಧ್ಯಕ್ಷರ ಚುನಾವಣೆ ಇತ್ತು. ನಮ್ಮ ರಾಜಣ್ಣನವರು ರಾಜೀನಾಮೆ ತೆರವಿನಿಂದ ಇವತ್ತು ಕಸ್ಬಾ ಸೊಸೈಟಿದು ಅಧ್ಯಕ್ಷ ಚುನಾವಣೆ ಇತ್ತು. ಇವತ್ತು ನನಗೆಲ್ಲ ನಮ್ಮ ಸೊಸೈಟಿಯ ಎಲ್ಲ ಸಂಘದ ಸದಸ್ಯರು ಸೇರಿ ಇವತ್ತು ಅವಿರೋಧವಾಗಿ ನನ್ನೊಬ್ಬನೇ ಆಯ್ಕೆ ಮಾಡಿ ಇವತ್ತು ನಿಲ್ಲಿಸಿ ಅಧ್ಯಕ್ಷ ಸ್ಥಾನ ಮಾಡಿಕೊಟ್ಟವ್ರೆ. ಇದು ನಮ್ಮ ಜಿಲ್ಲೆಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಸಹಕಾರ ಮಂತ್ರಿಗಳಾದ KN ರಾಜಣ್ಣವರು, ರಾಜೇಂದ್ರ ಅವರು ನಮಗೆಲ್ಲ ಸಹಕಾರ ಕೊಟ್ಟು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ಸೊಸೈಟಿನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ತೀವಿ ಅಂತ ಹೇಳಿ ನಾವೆಲ್ಲ ಸಹಕಾರದಿಂದ ರಾಜಣ್ಣವರಾಗಲಿ, ಪರಮೇಶ್ ಸಾಹೇಬ್ರಾಗಲಿ, ನಮ್ಮ ಕಸ್ಬಾ ಸೊಸೈಟಿ ಇವತ್ತು ಟೌನು ನಿಯರೆಸ್ಟ್ ಇರೋದ್ರಿಂದ ಒಂದು ಅಭಿವೃದ್ಧಿ ಮಾಡಬೇಕು. ನಾವೆಲ್ಲ ಹೋಗಿ ಸಹಕಾರ ಕೇಳೇ ಕೇಳ್ತೀವಿ ರಾಜಣ್ಣವ್ರದ್ದು, ಪರಮೇಶ್ವರ್ನು. ನಮ್ಮ ಕಸ್ಬಾ ಸೊಸೈಟಿನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಇನ್ನೂ ಹೆಚ್ಚಿನ ಸಾಲ, ಈಗಾಗಲೇ ನಾವು ಸುಮಾರು ಒಂದು 4.5 ಕೋಟಿ ಸಾಲ ಕೊಟ್ಟಿದ್ದೀವಿ ನಮ್ಮ ಸೊಸೈಟಿನ. ಇನ್ನೂ ಹೋಗಿ ನಾವು ಕೇಳಿ ಬಡವರ ಪರವಾಗಿ ಕೆಲಸ ಮಾಡ್ತೀವಿ, ನಮ್ಮ ಸೊಸೈಟಿಗೆ ಇನ್ನೂ ಒಳ್ಳೆ ಹೆಸರು ತರ್ತೀವಿ ಅಂತೇಳಿ ನಾನೆಲ್ಲ ಆಯಿಸ್ತೀನಿ.
ಕಸ್ಬಾ VSSN ಒಂದು ಅಧ್ಯಕ್ಷರ ಚುನಾವಣೆಯಾಗಿದೆ. ಅಧ್ಯಕ್ಷರ ಚುನಾವಣೆಯಲ್ಲಿ ಎಲ್ಲ ನಮ್ಮ ನಿರ್ದೇಶಕರು ಈ ಬಾರಿ ವಿನಯ್ ಕುಮಾರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ವಿನಯ್ ಕುಮಾರ್ ಅವರು ಏನು ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗಿದ್ದರು ನೆಟ್ಬಾಲಲ್ಲಿ. ಅದೇ ರೀತಿ ಕೊರಟಗೆರೆ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷರಾಗಿದ್ದರು, ಒಂದು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸಮರ್ಥವಾಗಿ ನಿರ್ವಹಿಸಿದ್ರು. ಈ ಬಾರಿ ಯುವಕರಿಗೆ ನಾವು ಒಂದು ಸ್ಥಾನವನ್ನು ಕೊಟ್ಟು ಈಗ ಒಂದು ಕಸ್ಬಾ ಸೊಸೈಟಿನ ಮುನ್ನಡೆಸೋಣ ಅಂತ ನಾವು ಎಲ್ಲ ನಿರ್ದೇಶಕರು ಒಟ್ಟಾಗಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈಗಾಗಲೇ ಈ ಒಂದು ಸೊಸೈಟಿ ಅರ್ಧಕ್ಕೆ ನಿಂತೋಗಿತ್ತು, ಮಧ್ಯದಲ್ಲಿ ಮುಳುಗೋಗುವಂಥ ಸೊಸೈಟಿನ ನಮ್ಮ ಸಹಕಾರ ಸಚಿವರಾದಂಥ KN Rajanna ಅವರು ಮತ್ತೆ ಮೇಲೆತ್ತಿ ಎಲ್ಲ ರೈತರಿಗೂ ಒಳ್ಳೆಯದಾದಂತೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಈ ಒಂದು ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅನುದಾನ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಸೊಸೈಟಿನ ನಾವು ಹೆಚ್ಚಾಗಿ ವಿನಯ್ ಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದುವರಿಸ್ತೀವಿ. ಇಡೀ ಕೊರಟಗೆರೆ ತಾಲೂಕಿಗೆ ಅತ್ಯಂತ ದೊಡ್ಡ ಸೊಸೈಟಿ ಇದು. ಕೊರಟಗೆರೆ ಟೌನು, ಹುಲಿಕುಂಟೆ, ಹಂಚಿಹಳ್ಳಿ ಹಾಗೂ ನೀಲ್ಗೊಂಡಿನ ಕೆಲವು ಗ್ರಾಮಗಳು ಸೇರಿ ಅತಿ ದೊಡ್ಡ ಸೊಸೈಟಿಯಾದ ಇಲ್ಲಿ ಅನೇಕ ಅನುದಾನಗಳನ್ನ ಮಾನ್ಯ ವಿನಯ್ ಕುಮಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ನಿರ್ದೇಶಕರು ಸೇರಿ ತರೋಂಥ ಕೆಲಸ ಮಾಡ್ತೀವಿ. ಒಂದು ರೈತರಿಗೆ ಏನು ರೈತರ ಕಷ್ಟಗಳಿಗಾಗ್ಬೋದು, ರೈತರ ಬೆಳೆ ಸಾಲಗಳಿಗಾಗ್ಬೋದು, ಎಲ್ಲವನ್ನೂ ಸಹ ಈ ಒಂದು ಸೊಸೈಟಿ ಒಂದು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡುತ್ತೆ ಅಂತ ಈ ಮೂಲಕ ಹೇಳ್ತಾರೆ.
ಕೃಷಿ ಪತ್ತಿನ ಸಹಕಾರ ಸಂಘದ ಹೊಸ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಈ ಸಂಘದಲ್ಲಿ ಸದ್ಯದಲ್ಲಿ ಈಗ ಒಂದು 4 ಕೋಟಿವರೆಗೂ KCC ಸಾಲ ನೀಡಿದ್ದಾರೆ. ಈಗ ಒಂದು 700 ಜನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಇನ್ನಿರುವಕ್ಕೆ ಪೂರ್ತಿ KN Rajanna ಹಾಗೂ ಗೃಹ ಸಚಿವರ ಇದರ ಮಾರ್ಗದರ್ಶನದಲ್ಲಿ ಇನ್ನು ಉಳಿದಿರೋಕ್ಕೆಲ್ಲ ಸಹಕಾರ ಸಂಘದಿಂದ ಸಾಲ ಕೊಡಲು ಎಲ್ಲ ಪ್ರಯತ್ನ ಮಾಡಿ ವಿನಯ್ ಕುಮಾರ್ ಅವ್ರು ಮಾಡ್ತಾರೆ ಅಂತೇಳಿ ನಾನು.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.